Hello friends, welcome back to Jana Samaya YouTube channel. ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇರೋಂಥವರಿಗೆ, ಹಣ ಬರದೇ ಇರೋಂಥವರಿಗೆ, ಪ್ರತಿಯೊಬ್ಬರಿಗೂ ಕೂಡ, ಅಂದರೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನಕ್ಕೂ ಒಂದು ಗುಡ್ ನ್ಯೂಸ್ ಅಪ್ಪ. ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಮುಂದೆ ಎರಡು ಸಾವಿರ ರೂಪಾಯಿ ಅಲ್ಲ, ಐದು ಸಾವಿರ ರೂಪಾಯಿ ಕೊಡ್ತಾರಂತೆ. ಆ ಐದು ಸಾವಿರ ರೂಪಾಯಿ ಪಡ್ಕೋಬೇಕು ಅಂದರೆ ನೀವೊಂದು ಈ ಚಿಕ್ಕ ಕೆಲಸವನ್ನು ಮಾಡಲೇಬೇಕು. ಹಾಗಿದ್ರೆ ಯಾವ ಕೆಲಸ? ಈಗ ಎರಡು ಸಾವಿರ ರೂಪಾಯಿ ಕೊಡ್ತಿದ್ದಾರಲ್ಲ, ಅದು ಈ ತಿಂಗಳಿಂದನೇ ಜಾಸ್ತಿಯಾಗಿ ಐದು ಸಾವಿರ ಕೊಡ್ತಾರಾ, ಏನಿದು ಅಪ್ಡೇಟ್ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು. ನಿಮ್ಗೆ ಅನ್ಸುತ್ತೆ ಈಗ ಎರಡು ಸಾವಿರ ರೂಪಾಯಿ ಕೊಡೋದಕ್ಕೆ ಪರದಾಡ್ತಾ ಇದ್ದಾರೆ, ಅದನ್ನೇ ಕರೆಕ್ಟ್ ಪ್ರತಿ ತಿಂಗಳು ಹಾಕ್ತಾ ಇಲ್ಲ, ಐದು ಸಾವಿರ ರೂಪಾಯಿ ಎಲ್ಲಿಂದ ಕೊಡ್ತಾರೆ, ಇದೆಲ್ಲ ಫೇಕ್ ಇನ್ಫಾರ್ಮೇಷನ್ ಅಂತ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ, ನೀವು ಅದನ್ನು ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಜಾಸ್ತಿ ಮಾಡ್ತಾರೆ, ಐದು ಸಾವಿರ ರೂಪಾಯಿ ಖಂಡಿತವಾಗ್ಲೂ ಕೊಡ್ತಾರೆ. ಯಾವ ತಿಂಗಳಿಂದ ಕೊಡ್ತಾರೆ, ಯಾವಾಗ ಕೊಡ್ತಾರೆ, ಯಾರು ಕೊಡ್ತಾರೆ, ಎಲ್ಲ ಕೂಡ ಇನ್ಫಾರ್ಮೇಷನ್ ಇರುತ್ತೆ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕಾಗತ್ತೆ, ಓಕೆನಾ? ನೋಡಿ, ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಒಟ್ಟು ಐದು Guarantee yojane, ಗೃಹಲಕ್ಷ್ಮಿನೇ ಅತ್ಯಂತ ಪ್ರಮುಖವಾದ ಯೋಜನೆ. ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಹಣನ ಹಾಕ್ತಾ ಇದ್ದಾರೆ. ಅದನ್ನು ನೋಡಿಕೊಂಡು ಬೇರೆ ರಾಜ್ಯಗಳಲ್ಲಿ ಕೂಡ ಇದೇ ರೀತಿಯಾಗಿ ಒಂದಷ್ಟು ಯೋಜನೆಗಳನ್ನ ಜಾರಿಗೆ ಮಾಡಿದ್ದಾರೆ. ಅದರಲ್ಲಿ ಕೆಲವು ಕಡೆ ಅದು ಕಂಟಿನ್ಯೂ ಆಗ್ತಾ ಇಲ್ಲ. ಆಂಧ್ರ ಪ್ರದೇಶ ಅಥವಾ ಬೇರೆ ಕಡೆ ಏನು ಹೇಳಿದ್ರು ಎರಡು ಸಾವಿರ ರೂಪಾಯಿ ನಾವು ಹಾಕ್ತೀವಿ ಅಂತ ಒಂದು ನಾಲ್ಕೈದು ತಿಂಗಳು ಹಾಕ್ಬಿಟ್ಟು ಸ್ಟಾಪ್ ಮಾಡಿದ್ದಾರೆ. ಬಟ್ ನಮ್ಮ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಒಟ್ಟು ಎರಡು ವರ್ಷದಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಹಾಕ್ತಾನೆ ಇದೆ. Annabhagya ಯೋಜನೆಯ ಹಣ ಸ್ವಲ್ಪ ತಿಂಗಳು ಅಕ್ಕಿ ಕೊಟ್ಟರು, ಈಗ ಸಾರಿ ಅಕ್ಕಿ ಅಕ್ಕಿ ಬದಲು ಹಣನ ಕೊಟ್ಟರು, ಈಗ ಅಕ್ಕಿನ ಕೊಡ್ತಾ ಇದ್ದಾರೆ. ಯುವನಿಧಿ ಕೂಡ ಅಮೌಂಟು ಬರ್ತಾ ಇದೆ. ಫ್ರೀ ಬಸ್ಗಳು, ಐದು ಗ್ಯಾರಂಟಿ ಸ್ಕೀಮ್ಗಳು ನಡೀತಾ ಇದೆ. ಇದನ್ನ ನಾವು ಇವಾಗ ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಗ್ಯಾರಂಟಿ ಸಿದ್ದರಾಮಣ್ಣ ಅಂತ ಕರೀತಾರೆ, ಸಿದ್ದರಾಮಯ್ಯ ಅವ್ರ Guarantee yojane ಅಂತ ಕರೀತಾರೆ, ಒಟ್ಟಿನಲ್ಲಿ ಗ್ಯಾರಂಟಿ ಸರ್ಕಾರ ಅಂತಾನೆ ಕರೀತಾ ಇದ್ದಾರೆ. ಈ ನಡುವೆ ಇನ್ನೊಂದು ಪಕ್ಷದಿಂದ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಗೃಹಲಕ್ಷ್ಮಿ ಯೋಜನೆ ಎರಡೆರಡು ಸಾವಿರ ರೂಪಾಯಿ ಏನು ತಿಂಗಳು ತಿಂಗಳು ಹಾಕ್ತಿದ್ದಾರಲ್ಲ, ಅದನ್ನ ನಾವು ಐದು ಸಾವಿರ ಕೊಡ್ತೀವಿ, ನಮಗೆ ಅಷ್ಟು ಶಕ್ತಿ ಇದೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಯಾರು ಐದು ಸಾವಿರ ರೂಪಾಯಿನ ಕೊಡ್ತಾರೆ, ಯಾವಾಗ ಕೊಡ್ತಾರೆ, ನಾವು ಇದಕ್ಕೆ ಏನು ಮಾಡಬೇಕು ಅಂತ ತಿಳ್ಕೊಬೇಕು ಅಂದರೆ, ನೋಡಿ, ನಮ್ಮ ಜೆ ಡಿ ಎಸ್ ಪಕ್ಷದ ಯುವ ನಾಯಕರಾದಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಈ ರೀತಿಯಾಗಿ ಒಂದು ಮಾತನ್ನ ಹೇಳಿದ್ದಾರೆ. ಜೆ ಡಿ ಎಸ್ ಅವ್ರಿಗೆ ತಮ್ಮ ಪಕ್ಷ ಸಂಘಟನೆ ಸಂದರ್ಭದಲ್ಲಿ ಒಂದಷ್ಟು ಜನನ ಅವರು ತಮ್ಮ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕಾಗಿದ್ರೆ, ಸದಸ್ಯ ನೋಂದಣಿ ಮಾಡಬೇಕಾಗಿರೋ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ. ಈಗೇನು ಕಾಂಗ್ರೆಸ್ ಸರ್ಕಾರ ಎರಡೆರಡು ಸಾವಿರ ರೂಪಾಯಿ ಹಣ ಹಾಕ್ತಾ ಇದೆ ಅಲ್ವಾ, ಅದೇ ರೀತಿಯಾಗಿ ನಮ್ಮ ಕುಮಾರಣ್ಣ ಅವರು, ಕುಮಾರಸ್ವಾಮಿ ಅವರು ಏನಾದರೂ ಅಧಿಕಾರಕ್ಕೆ ಬಂದರು ಅಂದ್ರೆ ಪ್ರತಿಯೊಬ್ಬ ಮಹಿಳೆಯ ಖಾತೆಗೂ ಅವರ ಜೇಬಿಗೆ ಐದು ಸಾವಿರ ರೂಪಾಯಿ ಹಣ ಹಾಕುವಂತ ಶಕ್ತಿ ಅವರಿಗೆ ಇದೆ ಅಂತ ಹೇಳಿದ್ದಾರೆ. ನೋಡಿ, ಜೆ ಡಿ ಎಸ್ ಪಕ್ಷ ಸಂಘಟನೆ ಸಂದರ್ಭದಲ್ಲಿ ಸದಸ್ಯರುಗಳನ್ನ ಅವ್ರ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕಾದ್ರೆ ಕುಮಾ ನಿಖಿಲ್ ಕುಮಾರಸ್ವಾಮಿ ಅವರೇ ಅಧಿಕೃತವಾಗಿ ಹೇಳಿದ್ದಾರೆ. ಸಿದ್ದರಾಮಣ್ಣ ಅವರೇ ಏನೋ ಎರಡೆರಡು ಸಾವಿರ ರೂಪಾಯಿ ಹಾಕ್ತಿದಾರಲ್ವಾ, ಕುಮಾರಣ್ಣ ಅವ್ರು ಬಂದರು ಅಂದರೆ ಐದೈದು ಸಾವಿರ ರೂಪಾಯಿ ಹಾಕುವಂಥ ಶಕ್ತಿ ಅವ್ರಿಗಿದೆ. ಜೊತೆಗೆ ಕರ್ನಾಟಕ ಸರ್ಕಾರವನ್ನ ಸಬಲೀಕರಣ ಮಾಡೋದ್ರಲ್ಲೂ ಕೂಡ ಅವರು ಎತ್ತಿದ ಕೈ. ಯಾವುದೇ ಯೋಜನೆಗಳು ಕುಂಠಿತ ಆಗೋದಿಲ್ಲ, ಅಭಿವೃದ್ಧಿ ಏಳಿಗೆ ಆಗುತ್ತೆ, ಐದು ಸಾವಿರ ರೂಪಾಯಿ ಹಣ ಕೂಡ ಹಾಕ್ತಾರೆ. ಇದ್ರ ಜೊತೆಗೆ ಕುಮಾರಸ್ವಾಮಿ ಅವ್ರು ಏನಾದರೂ ಅಧಿಕಾರಕ್ಕೆ ಬಂದರು ಅಂದರೆ ಸರ್ಕಾರ ಯಾವುದೇ ರೀತಿಯಾಗಿ ದಿವಾಳಿ ಆಗದೆ ಇರೋ ರೀತಿಯಾಗಿ ನಡ್ಸ್ಕೊಂಡು ಹೋಗುವಷ್ಟು ಕೆಪಾಸಿಟಿ ಅವರಿಗಿದೆ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಹಾಗಿದ್ರೆ ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಐದು ಸಾವಿರ ರೂಪಾಯಿ ಕೊಡ್ತಾರಾ, ಯಾವಾಗಿಂದ ಕೊಡ್ತಾರೆ, ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ನೀವು ಮಾಡಬೇಕಾಗಿರೋ ಕೆಲಸ ನೋಡಿ ಈ ರೀತಿ ಇದೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಿಮಗೆ ಎಲೆಕ್ಷನ್ ಆಗುತ್ತಲ್ವಾ, ಆಗ ಕಾಂಗ್ರೆಸ್ ಆಗಿರಬಹುದು, ಜೆ ಡಿ ಎಸ್ ಆಗಿರಬಹುದು, ಬಿ ಜೆ ಪಿಯವರಾಗಿರಬಹುದು, ಪ್ರತಿಯೊಬ್ಬರು ಕೂಡ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡ್ತಾರೆ, ಅದರಲ್ಲಿ ಘೋಷಣೆಯನ್ನು ಮಾಡ್ತಾರೆ. ನಾವೇನಾದರೂ ಅಧಿಕಾರಕ್ಕೆ ಬಂದೋ ಅಂದರೆ ಕುಮಾರಸ್ವಾಮಿ ಅವರಾಗಿರಬಹುದು, ಅಂದರೆ ಜೆ ಡಿ ಎಸ್ ಪಕ್ಷದಿಂದ ನಾವು ಐದು ಸಾವಿರ ರೂಪಾಯಿ ಕೊಡ್ತೀವಿ ಅಂತನೋ, ಅಥವಾ ಅದು ಬಿ ಜೆ ಪಿಯವ್ರು ನಾವು ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೋ, ಕಾಂಗ್ರೆಸ್ ಅವ್ರು ಇಲ್ಲ ನಾವೇ ಐದು ಸಾವಿರ ರೂಪಾಯಿ ಕೊಡ್ತೀವಿ ಅಂತನೋ, ಗೃಹಲಕ್ಷ್ಮಿ ಯೋಜನೆ ರೀತಿಯಾಗಿ ಇನ್ನೊಂದು ಯೋಜನೆಯನ್ನು ಜಾರಿಗೆ ತರ್ತಾರೋ, ಅದರಲ್ಲಿ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡ್ತಾರೆ. ಆಗ ನೀವು ಮಾಡಬೇಕಾಗಿರೋ ಕೆಲಸ ನೀಟಾಗಿ ನೀವು ಆರಿಸ್ಬೇಕು. ಯಾರಿಗೆ ನಾವು ಓಟ್ ಹಾಕಿದ್ರೆ ನಮ್ಮ ಸರ್ಕಾರ, ಯಾವ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಮಗೆ ಏಳಿಗೆ ಆಗುತ್ತೆ, ಯಾವ ಸರ್ಕಾರ ನಮ್ಮ ಅಭಿವೃದ್ಧಿಯನ್ನು ಮಾಡುತ್ತೆ, ಯಾವ ಸರ್ಕಾರ ನಿಜವಾಗ್ಲೂ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಜನರನ್ನು ಸಬಲೀಕರಣಗೊಳಿಸೋ ಕೆಲಸಗಳನ್ನ ಮಾಡ್ತಾ ಇದೆ ಅನ್ನೋದನ್ನು ನೋಡಿಕೊಂಡು ನೀವು ಓಟ್ ಹಾಕಬೇಕು. ಯಾವ ಪಕ್ಷಕ್ಕೆ ಅತಿ ಹೆಚ್ಚು ಓಟ್ ಬರುತ್ತೋ ಅವರು ಅಧಿಕಾರಕ್ಕೆ ಬರ್ತಾರೆ. ಪ್ರಣಾಳಿಕೆಯಲ್ಲಿ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಕೆಲವರು ಹೇಳ್ಬಿಟ್ಟಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ಎರಡೂವರೆ ಸಾವಿರ ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಿಖಿಲ್ ಕುಮಾರಸ್ವಾಮಿ ಅವರು ನಾವು ಅದನ್ನು ಐದು ಸಾವಿರ ರೂಪಾಯಿ ಕೊಡ್ತೀವಿ, ಅಷ್ಟು ಯೋಗ್ಯತೆ ನಮಗಿದೆ, ಅಷ್ಟು ಶಕ್ತಿ ಕುಮಾರಸ್ವಾಮಿ ಅವರಿಗೆ ಇದೆ ಅಂತ ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಎಲೆಕ್ಷನ್ ಬರೋ ಟೈಮಲ್ಲಿ ನೀವು ನೋಡಿಕೊಂಡು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಿಮಗೆ ಯಾರು ಸರಿ ಅನ್ಸುತ್ತೋ ಅಂಥವ್ರಿಗೆ ವೋಟ್ ಹಾಕಬೇಕಾಗತ್ತೆ. ಇದಿಷ್ಟು ನೀವು ಮಾಡಬೇಕಾಗಿರೋ ಕೆಲಸ. ಸದ್ಯಕ್ಕಂತೂ ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಏನಿದೆ ಅದನ್ನು ಹೊರತುಪಡಿಸಿ ಒಂದು ರೂಪಾಯಿ ಕೂಡ ನಿಮಗೆ ಎಕ್ಸ್ಟ್ರಾ ಹಾಕೋದಿಲ್ಲ. ಸಿ ಎಂ ಸಿದ್ದರಾಮಯ್ಯ ಅವರು ಎರಡು ಸಾವಿರ ರೂಪಾಯಿ ಘೋಷಣೆ ಮಾಡಿದ್ದಾರೆ, ಐದು ವರ್ಷ ಕೂಡ ಹಾಕ್ತೀನಿ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಲ್ಲ ಅಂತ ಕೂಡ ಹೇಳಿದ್ದಾರೆ. ಅದು ಏನಿದೆ ಅದು ಪ್ರೋಸೆಸ್ ಅದೇ ರೀತಿಯಾಗಿ ಕಂಟಿನ್ಯೂ ಆಗುತ್ತೆ. ಇವ್ರು ಏನು ಹೇಳ್ತಾ ಇದ್ದಾರೆ, ಇವರು ಎರಡು ಸಾವಿರ ರೂಪಾಯಿ ಹಾಕ್ತಿದಾರಲ್ವಾ, ನಮ್ಮಪ್ಪ ಅಧಿಕಾರಕ್ಕೆ ಬಂದಿದ್ರೆ, ಅಂದರೆ ಕುಮಾರಣ್ಣವ್ರು ಏನಾದರೂ ಅಧಿಕಾರಕ್ಕೆ ಬಂದಿದ್ರೆ ಅದನ್ನು ಐದು ಸಾವಿರ ರೂಪಾಯಿವರೆಗೂ ಹಾಕುವಷ್ಟು ಶಕ್ತಿ ಅವರಿಗಿದೆ, ಅಷ್ಟು ಬುದ್ಧಿವಂತರು ಅವರಿದ್ದಾರೆ ಅನ್ನೋ ಅರ್ಥದಲ್ಲಿ ಅದನ್ನು ಹೇಳಿದ್ದಾರೆ. ಅದನ್ನು ಹೊರತುಪಡಿಸಿ ಗೃಹಲಕ್ಷ್ಮಿ ಯೋಜನೆ ಹಣ ಜಾಸ್ತಿ ಮಾಡೋದ್ರ ಬಗ್ಗೆ ಸರ್ಕಾರದ ಮುಂದೆ ಯಾವುದೇ ರೀತಿಯ ಪ್ರಸ್ತಾವನೆಗಳು ಇಲ್ಲ. ಸದ್ಯಕ್ಕೆ ಏನಿದೆ ಅದಷ್ಟೇ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.